Hello everyone, welcome to Vinithavijaykumar mini vlog. ಇದು ಶುಕ್ರವಾರದ ಪೂರ್ತಿ ವ್ಲಾಗ್. ಇನ್ನು ಇವತ್ತು ಶುಕ್ರವಾರ ಆದ್ದರಿಂದ ಬೆಳಿಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ಬಾಗಿಲಿಗೆ ರಂಗೋಲಿ ಹಾಕಿ, ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡೋಣ ಅಂತ ಪೂಜೆಗೆ ಅಂತ ರೆಡಿ ಮಾಡ್ಕೊತಾ ಇದ್ದೆ. ದೇವರಿಗೆ ಹೂವು ಇಟ್ಟು ದೀಪ ಹಚ್ಕೊಂಡೆ. ಇವತ್ತಿನ ಮಾರ್ನಿಂಗ್ ಟಿಫನಿಗೆ ಚಿತ್ರಾನ್ನ ಮಾಡಿಕೊಂಡಿದ್ದೆ, ಆದರೆ ನಾನು ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಪೂಜೆ ಎಲ್ಲ ಮುಗಿಸಿ ಅಷ್ಟರಲ್ಲಿ ಪಾಪುನೂ ಎದ್ದ, ಅವನಿಗೂ ಸ್ನಾನ ಮಾಡಿಸಿ ಟಿಫನ್ ಮಾಡಿಸಿ ನಾನು ಟಿಫನ್ ಮಾಡಿಕೊಂಡೆ. ಇವತ್ತು ಸ್ವಲ್ಪ ಕೆಲಸ ಇದ್ದರಿಂದ ನಾನು ಸರಿಯಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಅದು ಯಾವುದನ್ನು ಎಲ್ಲ ಕೆಲಸ ಮುಗ್ದಿದ್ದರಿಂದ ಪಾಪುಗೆ ಏನಾದರೂ ಮಾಡಿಡೋಣ ಅಂತ ಹೆಲ್ದಿಯಾಗಿ ಹುರ್ಗಡ್ಲೆ ಡ್ರೈ ಫ್ರೂಟ್ಸ್ ಉಂಡೆ ಮಾಡಿಕೊಂಡಿದ್ದೆ. ಇದನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಚಿಕ್ಕ ಜಾರಿಗೆ ಒಂದು ಕಪ್ ಅಷ್ಟು ಹುರ್ಗಡ್ಲೆ ಹಾಕ್ಕೋಬೇಕು. ಒಂದು ಕಪ್ ಹುರ್ಗಡ್ಲೆಗೆ ಒಂದು ನಾಲ್ಕು ಬಾದಾಮಿ ಹಾಕ್ಕೊಂಡ್ರೆ ಒಂದು ಅರ್ಧ ಹಿಡಿಯಷ್ಟು ಗೋಡಂಬಿ ಹಾಕ್ಕೋಬೇಕು. ನಂತರ ಒಂದೆರಡು ಏಲಕ್ಕಿ ಹಾಕ್ಕೊಂಡು ಈ ಥರ ನೀಟಾಗಿ ಪೌಡರ್ ಮಾಡ್ಕೋಬೇಕು. ಈ ಥರ ಪೌಡರ್ ಮಾಡ್ಕೊಂಡಿರೋದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನು ಬೆಲ್ಲ ಹಾಕ್ಕೋಬೇಕು. ಬೆಲ್ಲನಾದರೂ ಹಾಕ್ಕೋಬೋದಿಲ್ಲ, ಜಾಗ್ರಿ ಪೌಡರ್ ಸಿಗುತ್ತೆ, ಪೌಡರ್ನೇ ಹಾಕ್ಕೊಂಡು ನೀಟಾಗಿ ಪುಡಿ ಮಾಡಿಕೊಂಡು ಇದನ್ನು ಒಂದು ಬೌಲ್ಗೆ ಈ ಥರ ಹಾಕ್ಕೋಬೇಕು. ಬೌಲ್ಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಆ ಮಿಕ್ಸ್ ಮಾಡಿದ್ದಕ್ಕೆ ಸ್ವಲ್ಪನೇ ತುಪ್ಪ ಹಾಕ್ಕೋಬೇಕು. ಸ್ವಲ್ಪ ಅಂದರೆ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ, ಮಿಕ್ಸ್ ಮಾಡ್ತಾ ಇದ್ದಂಗೆ ಅದು ಉಂಡೆ ಥರ ಆಗುತ್ತೆ. ಅದರಲ್ಲೇ ಸಣ್ಣ ಸಣ್ಣದಾಗಿ ಉಂಡೆ ಕಟ್ಕೋಬೇಕು. ಇದನ್ನು ನಾವು ಚೆನ್ನಾಗಿ ನಾದ್ಕೊಂಡಷ್ಟು ಅದು ಉಂಡೆ ಮಾಡ್ಕೊಳಕ್ಕಾಗತ್ತೆ. ಏನು ಜಾಸ್ತಿ ತುಪ್ಪ ಬೇಕಾಗಲ್ಲ. ಮೂರೇ ಸ್ಪೂನ್ ತುಪ್ಪದಲ್ಲಿ ಈ ಥರ ಚೆನ್ನಾಗಿ ನಾದಿದ್ರೆ ಅದೇನೇ ಉಂಡೆ ಥರ ಆಗುತ್ತೆ. ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡ್ರೆ ಇದನ್ನು ಒಂದು ವಾರದವರೆಗೂ ನಾವು ಸ್ಟೋರ್ ಮಾಡಿ ಇಟ್ಕೊಬೋದು. ಮಾಡಿಟ್ಕೊಂಡು ಡೈಲಿ ಒಂದೊಂದು ಪಾಪುಗೂ ತಿನ್ನಿಸ್ಬೋದು. ಇದರಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೋದ್ರಿಂದ ಇದೂ ಹೆಲ್ದಿನೇ ಇರುತ್ತೆ. ಸೊ ಈ ಥರ ಮಾಡಿಕೊಂಡ್ರೆ ಡ್ರೈ ಫ್ರೂಟ್ಸ್ ಉಂಡೆ ರೆಡಿನೇ ಆಗಿಬಿಡುತ್ತೆ. ಇನ್ನು ನಾನು ಬೇರೆ ಹೊರಗಡೆ ಹೋಗಬೇಕಾಗಿತ್ತು, ಮಳೆ ಬೇರೆ ಬರ್ತಾಯಿತ್ತು, ತುಂಬ ಸಣ್ಣ ಸಣ್ಣದಾಗಿ ಮಳೆ ಬರ್ತಾಯಿತ್ತು. ನಾನು ರೆಡಿ ಆದೆ. ನಾನು ರೆಡಿ ಆಗಿಬಿಟ್ಟು ಪಾಪುನೂ ರೆಡಿ ಮಾಡಿಬಿಡೋಣ ಅಂತ ಅವನಿಗೆ ಬಟ್ಟೆ ಹಾಕಿದೆ. ಅವನಿಗೆ ಬಟ್ಟೆ ಹಾಕೋದೇ ಒಂದು ದೊಡ್ಡ ಸರ್ಕಸ್ ಆಗಿಬಿಟ್ಟಿರತ್ತೆ. ಎಲ್ಲಿಗಾದ್ರೂ ಹೋಗಬೇಕಾದ್ರೆ ಅವನ್ನ ರೆಡಿ ಮಾಡೋದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿರತ್ತೆ. ಸೊ ಫೈನಲಿ ನಾನು ಅವನಿಗೆ ಬಟ್ಟೆ ಹಾಕಿ ರೆಡಿ ಮಾಡಿದೆ. ಹಾಗೆ ಸ್ವಲ್ಪ ಹೊತ್ತು ಹಾಗೆ ಆಟ ಆಡ್ತಾಯಿದ್ದ. ಅಷ್ಟರಲ್ಲಿ ನಾನು ಆಟೋ ಬುಕ್ ಮಾಡೋಣ ಅಂತ ಆಟೋ ಬುಕ್ ಮಾಡಿಕೊಂಡೆ. ಆಟೋ ಬರೋಷ್ಟರಲ್ಲಿ ಹೊರಗಡೆ ಒಂದು ಸಲ ನೋಡಿದೆ, ಮಳೆ ಕಡಿಮೆ ಆಗಿತ್ತು. ಫೈನಲಿ ನಾವು ಬುಕ್ ಮಾಡಿದ ಆಟೋ ಬಂತು. ಆಟೋಯಿಂದ ಹೊರಟ್ವಿ. ಬಟ್ ಹೊರಗಡೆ ನಾನೆಲ್ಲೂ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ.
ಇನ್ನು ನಾನು ಮನೆಗೆ ಬರೋ ಅಷ್ಟರಲ್ಲಿ ಸಂಜೆ ಆಗಿಬಿಟ್ಟಿತ್ತು. ಊರಿಂದ ಮಟನ್ ಬೇರೆ ತಂದು ಕೊಟ್ಟಿದ್ದರು. ಇನ್ನು ನೈಟ್ ಊಟಕ್ಕೆ ಅಂತ ಮಟನ್ ಸಾಂಬಾರು ಮತ್ತು ಮುದ್ದೆ ಮಾಡಿಬಿಡೋಣ ಅಂತ ಒಂದು ಕುಕ್ಕರ್ ಪಾನಿಗೆ ಸ್ವಲ್ಪ ಎಣ್ಣೆ, ಎಣ್ಣೆನ ಸ್ವಲ್ಪ ಕಾಯಿಸ್ಬಿಟ್ಟು ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಬಾಡಿಸ್ಕೊಂಡೆ. ನೆಕ್ಸ್ಟು ಉಪ್ಪು ಮತ್ತು ಅರಿಶಿನ ಹಾಕಿ ತೊಳೆದಿಟ್ಟ ಮಾಂಸನೂ ಒಗ್ಗರಣೆಗೆ ಹಾಕ್ಕೊಂಡೆ. ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ ಮೊದಲೇ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಉಪ್ಪು ಮತ್ತು ಅರಿಶಿನ ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿಕೊಂಡು ಬಾಡ್ಸೋಕ್ಕೆ ಬಿಡಬೇಕು. ಇದನ್ನು ಒಂದು ಕುಕ್ಕರ್ ಕ್ಯಾಪ್ನ ಉಲ್ಟಾ ಮಾಡಿ ಮುಚ್ಚಿಟ್ಟರೆ ಅದರಲ್ಲಿರೋ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಅದರಲ್ಲಿ ನೀರು ಬಿಟ್ಕೊಳ್ಳೋ ಅಷ್ಟರಲ್ಲಿ ನಾವು ಈ ಕಡೆ ಒಂದು ಮಸಾಲ ತಯಾರಿ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಜಾರಿಗೆ ಒಂದು ಇಂಚಷ್ಟು ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಮೀಡಿಯಮ್ ಸೈಜ್ದು ಎರಡು ಈರುಳ್ಳಿನ ಹಚ್ಕೊಂಡು ಹಾಕ್ಕೊಂಡೆ. ನಂತರ ಚೆನ್ನಾಗಿ ತೊಳೆದಿರೋದು ಒಂದು ಸ್ವಲ್ಪ ಪುದೀನ ಮತ್ತು ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ಚಕ್ಕೆ, ಅದು ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ನಾವು ಜಾಸ್ತಿ ಮಸಾಲ ಯೂಸ್ ಮಾಡಲ್ಲ ಆದ್ದರಿಂದ. ನಂತರ ಇದಕ್ಕೆ ಒಂದು ಎರಡೇ ಎರಡು ಲವಂಗನೂ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಏಳರಿಂದ ಎಂಟು ಮೆಣಸಿನ ಕಾಳು ಕೂಡ ಹಾಕ್ಕೊಂಡು ಈ ಥರ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡೆ. ನಂತರ ಇದು ಪೇಸ್ಟ್ ಮಾಡ್ಕೊಂಡಿದ ನಂತರ ಮತ್ತು ಈ ಕುಕ್ಕರ್ ಮುಚ್ಚಿದ್ವಲ್ಲ ಅದನ್ನು ತೆಗೆದು ನೋಡಿದೆ. ಸೊ ನಾನು ಸ್ವಲ್ಪ ನೀರು ಕಾಣಿಸ್ತಾ ಇತ್ತು. ನಾನು ಅದನ್ನೆಲ್ಲ ಫುಲ್ ಡ್ರೈ ಆಗಲಿ ಅಂತ ಮತ್ತೆ ಕ್ಯಾಪ್ ಹಾಕಿ ಬಿಟ್ಟೆ. ನೆಕ್ಸ್ಟ್ ಕ್ಯಾಪ್ ತೆಗೆದ್ರೆ ಅದೆಲ್ಲ ಸುಂಡ್ಕೊಂಡಿತ್ತು. ಅದಕ್ಕೆ ನಾವೇನು ಮೊದಲೇ ರುಬ್ಬಿಟ್ಕೊಂಡಿದ್ವಿ ಅಲ್ಲ, ಅದು ಅದು ಮಸಾಲಾನ ಹಾಕ್ಕೋಬೇಕು, ಗ್ರೀನ್ ಚಟ್ನಿನ. ಸೊ ನಾವು ಇದಕ್ಕೆ ಜಾಸ್ತಿ ನೀರು ಹಾಕ್ಕೊಳ್ಳೋದೇನಿಲ್ಲ, ಏನು ಮಸಾಲೆ ಜಾರ್ನಲ್ಲಿ ಉಳ್ಕೊಂಡಿತ್ತು ಅದಕ್ಕೆ ಅದೆಲ್ಲ ತೆಗೆಯುವಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಕ್ಬಿಟ್ಟು ತಿರ್ಗಾ ಇದ್ರ ಮೇಲೆ ಕುಕ್ಕರ್ ಕ್ಯಾಪ್ನ ಉಲ್ಟಾ ಮಾಡಿ ಇಡಬೇಕು. ಆ ನೀರೆಲ್ಲ ಸುಂಡ್ಕೊಳ್ಳೋಕೆ ಬಿಡಬೇಕು. ಅಷ್ಟರಲ್ಲಿ ಇನ್ನೊಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಜಾರಿಗೆ ಸ್ವಲ್ಪ ಕಾಯಿ, ಒಂದು ಮೀಡಿಯಮ್ ಟೊಮ್ಯಾಟೊ, ಅದಕ್ಕೆ ಸ್ವಲ್ಪ ಹುರ್ಗಡ್ಲೆ, ನಂತರ ಇದಕ್ಕೆ ಎರಡು ಸ್ಪೂನಷ್ಟು ಸಾಂಬಾರು ಪುಡಿ ಅಂದರೆ ಧನಿಯಾ ಪುಡಿನ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ನೈಸಾಗಿ ಆಗಿರಬೇಕು ಪೇಸ್ಟು, ಆ ಥರ ಮಾಡ್ಕೋಬೇಕು. ನೆಕ್ಸ್ಟು ನಾನಿವಾಗ ಏನು ಮಸಾಲ ಹಾಕಿ ಸುಂಡಕ್ಕೆ ಬಿಟ್ಟಿದ್ದೆ, ಕ್ಯಾಪ್ ತೆಗೆದು ನೋಡಿದೆ, ಅದು ಫುಲ್ ಒಂದು ಆಲ್ಮೋಸ್ಟ್ ಇದೆಲ್ಲ ಸುಂಡಿತ್ತು. ಅದನ್ನು ಮತ್ತೆ ಒಂದು ಸಲ ತಿರುಗಿಸಿ ನೋಡಿಕೊಂಡೆ.
ಮಾಂಸದಲ್ಲಿ ಏನು ನೀರು ಬಿಟ್ಕೊಳ್ಳುತ್ತೆ ಅದೆಷ್ಟು ಸುಂಡುತ್ತೋ ಅಷ್ಟು ಟೇಸ್ಟಾಗಿ ಮಟನ್ ಇರುತ್ತೆ. ಸೊ ನಾನಿವಾಗ ಮಸಾಲ ಮತ್ತೆ ಏನು ರುಬ್ಕೊಂಡಿದ್ದೆ ರೆಡ್ ಮಸಾಲ, ಅದನ್ನು ಹಾಕ್ಕೊಂಡೆ. ಇವಾಗ ನಾವು ನೀರು ಹಾಕಬೇಕಾದ್ರೆ ನಮಗೆ ಸಾರು ಯಾವ ಥರ ಕನ್ಸಿಸ್ಟೆನ್ಸಿಲಿ ಬೇಕು ಅದನ್ನು ನೋಡಿಕೊಂಡು ಸಾಂಬಾರನ್ನ ಮಾಡ್ಕೋಬೇಕಾಗತ್ತೆ, ನೀರು ಅದಕ್ಕೆ ಹಾಕೋಬೇಕಾಗತ್ತೆ. ಸೊ ನೀನು ನಾನು ಮಸಾಲೆ ಎಲ್ಲ ಹಾಕಿ ಒಂದು ಪುದಿ ಬರೆಸ್ಬಿಟ್ಟು ಆಮೇಲೆ ಸ್ವಲ್ಪ ನೀರು ಹಾಕಿ ಅದಕ್ಕೆ ಕುಕ್ಕರ್ ಕ್ಯಾಪ್ ಹಾಕಿ ಒಂದು ತ್ರೀ ಟು ಫೋರ್ ವಿಷಲ್ಸ್, ಅಂದರೆ ಮಟನ್ ಯಾವ ಥರ ಇರುತ್ತೆ ನೋಡಿಕೊಂಡು ನಾನು ಕುಕ್ಕರ್ ವಿಷಲ್ನ ಕೂಗಿಸ್ಕೋಬೇಕಾಗತ್ತೆ. ಸೊ ನಾನು ಇಲ್ಲಿ ಇವಾಗ ಇವಾಗ ನಾನು ಒಂದು ತ್ರೀ ವಿಷಲ್ಸ್ ಅಷ್ಟೇ ನಾನಿಲ್ಲಿ ಕೂಗಿಸ್ಕೊಂಡಿದ್ದು. ನಾನಿಲ್ಲಿ ಕುಕ್ಕರ್ ಕೂಗಿ ಅದು ವಿಷಲ್ ಇಳಿಯೋಷ್ಟರಲ್ಲಿ ಮುದ್ದೆ ಮಾಡ್ಕೊಬಿಡೋಣ ಅಂತ ಒಂದು ಬಾಣಲೆಗೆ ಒಂದೂವರೆ ಲೋಟದಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ರಾಗಿ ಹಿಟ್ಟನ್ನ ಉದುರಿಸ್ಕೊಂಡೆ. ಅದನ್ನು ಫುಲ್ಲು ಮಳ್ಳಕ್ಕೆ ಬಿಟ್ಟೆ. ಸೊ ಈ ಥರ ಮಳ್ ಮಳ್ಳಿದ ಮೇಲೆ ನೀರೆಲ್ಲ ಪುದಿ ಬಂದಮೇಲೆ ಅದಕ್ಕೆ ನಾನು ರಾಗಿ ಹಿಟ್ಟನ್ನ ಹಸಿ ಹಿಟ್ಟು ಹಾಕ್ಕೊಂಡೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಿರ್ಕೋಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ ಅಂತ ಚೆನ್ನಾಗಿ ತಿರ್ಕೊಂಡೆ. ಇದನ್ನು ಚೆನ್ನಾಗಿ ತಿರುಗಿಸ್ಕೊಂಡ್ಮೇಲೆ ಇದನ್ನು ಯಾವುದೇ ಥರ ಗಂಟಿಲ್ದಂಗೆ ಚೆನ್ನಾಗಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಒಂದು ಪ್ಲೇಟ್, ಒಂದು ಚಿಕ್ಕ ಪ್ಲೇಟ್ ತೊಗೊಂಡು ಅದ್ರ ಮೇಲೆ ಮುಚ್ಚಿ ಬೇಯೋಕ್ಕೆ ಇಟ್ಕೊಂಡೆ. ಈ ಕಡೆ ಕುಕ್ಕರ್ ವಿಷಲ್ ಇಳಿದಿತ್ತು. ಸೊ ಅದನ್ನು ತೆಗೆದ್ಬಿಟ್ಟು ನೋಡಿಕೊಂಡೆ, ಸಾರು ಹೆಂಗಿದೆ, ಬೆಂದಿದೆಯಲ್ಲ ನೋಡಿಕೊಂಡೆ. ಸೊ ಸಾರು ಚೆನ್ನಾಗಿ ಆಗಿತ್ತು. ಆದರೆ ನಾನು ಕೊಬ್ಬಿರತ್ತಲ್ವ ಮಾಂಸದ್ದು, ಅದು ಹಾಗೆ ಸಪ್ರೇಟ್ ಇಟ್ಟೆ. ಕುಕ್ಕರೆಲ್ಲ ಕೂಗಾದಮೇಲೆ ಇದನ್ನು ಲಾಸ್ಟಲ್ಲಿ ಹಿಂಗೆ ಹಾಕ್ಕೊಂಡು ಪುದಿ ಬರ್ಸಿದ್ರೆ ಸಾಂಬಾರು ಜಿಡ್ಡಾಗಲ್ಲ. ಸೊ ನಾನು ಅದನ್ನು ಉಲ್ಟಾ ಕ್ಯಾಪ್ ಹಾಕ್ಕೊಂಡು ಬೇಯಿಸ್ಕೊಂಡೆ. ನಂತರ ಅಷ್ಟರಲ್ಲಿ ಮುದ್ದೆನೂ ಬೆಂದಾಗಿತ್ತು. ಸೊ ಅದನ್ನು ತಗೊಂಡು ಮುದ್ದೆ ಮುದ್ದೆನೂ ಕಟ್ಕೊಂಡೆ. ಸೊ ಈ ಕಡೆ ಮುದ್ದೆನೂ ರೆಡಿ ಆಗೇ ಹೋಯಿತು. ಸೊ ನಾನು ಒಂದು ಎರಡು ಮುದ್ದೆ ಕಟ್ಕೊಂಡು ಪಕ್ಕಕ್ಕೆ ಇಟ್ಕೊಂಡೆ. ನೆಕ್ಸ್ಟು ಸಾಂಬಾರಿಗೆ ನಾನು ಕೊಬ್ಬಿನಂಶ ಹಾಕಿದ್ನಲ್ಲ, ಅದು ಈ ಥರ ಬೆಂದಿತ್ತು. ಸೊ ಸಾಂಬಾರು ರೆಡಿ ಆಗೋಯಿತು. ಇನ್ನು ನನ್ನ ಮಗನಿಗೆ ಅವನಿಗೂ ಸ್ವಲ್ಪ ಮುದ್ದೆನೇ ತಿನ್ನಿಸ್ದೆ ಇವತ್ತು. ಅವನು ಆಟ ಆಡಿಕೊಂಡು ಮುದ್ದೆ ಮತ್ತು ಅನ್ನ ಎರಡೂ ತಿನ್ಕೊಂಡ. ಸೊ ಇದು ಇವತ್ತಿನ ನನ್ನ ವ್ಲಾಗ್ ಆಗಿರತ್ತೆ. ಸೊ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ವ್ಲಾಗ್ ನೋಡ್ತಾ ಇದ್ದೀರಾ, ನನ್ನ YouTube channel Vinitha Vijay Kumar mini ಬ್ಲಾಗ್ನ subscribe ಮಾಡಿ, ವ್ಲಾಗ್ನ ನೋಡಿ. Thank you all.